ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರ, ಸುಶ್ರೀ ಶೋಭಾ ಕರಂದ್ಲಾಜೆ ಮೇಡಮ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಆ ಜೊತೆಯಲ್ಲಿ ಅವರು ಇವಾಗ ನಮ್ಮ ಮಿನಿಸ್ಟರ್ ಆಗಿದ್ದಾರೆ MSME ಪಾಲಿಸಿಗೆ, MSMEಗೆ. ನಮಗೆ MSMEನಲ್ಲಿ ಗ್ರೋತ್ ಆಗಬೇಕು ಅಂದರೆ ಮುಖ್ಯ ಮುಖ್ಯ ವಿಷಯ ಇವಾಗ ರೆಕಮೆಂಡೇಶನ್ಸ್ ಮಾಡ್ತಾ ಇದ್ವಿ MSME ಪಾಲಿಸಿಗೆ. ಅದರಲ್ಲಿ is of doing business ಸುಲಭವಾಗಾದರೆ ನಮಗೆ ಹೆಚ್ಚು MSMEಸು ಬರುತ್ತೆ. ಇವಾಗ ನನ್ನ ಜೊತೆಯಲ್ಲಿ ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್, ಕಾಸಿ ಅವರು, ಇಲ್ಲೆಲ್ಲ ಸಾಕಷ್ಟು ನಮ್ಮ ಹತ್ರ 140 ಅಸೋಸಿಯೇಷನ್ಸ್ ನಮ್ಮ ಕೈಗಾರಿಕಾ ಮತ್ತು ವಾಣಿಜ್ಯ ಮಹಾಸಂಸ್ಥೆಯಾಗಿ ಸದಸ್ಯರಾಗಿದ್ದಾರೆ. ಅವರೆಲ್ಲರಿಗೂ ಮೆಂಬರ್ಸು, 90% ಮೆಂಬರ್ಸು MSMEಸ್. ಆ MSMEಸ್ ಬೆಳಿಬೇಕಂದ್ರೆ ಅವ್ರಿಗೆ is of doing business ಭಾಳ ಮುಖ್ಯ. ಅದಕ್ಕೆ ನಮಗೆ ಮುಖ್ಯವಾಗಿ ನಾವು ಮಿನಿಸ್ಟರ್ನ ಬೇಡ್ಕೊಳೋದು ಏನಂದರೆ, ನಮಗೆ ಒಂದು MSE policy ಒಂದು ರೆಡಿ ಮಾಡಿ, 90% small industries, 96% small industries ಅವ್ರಿಗೆ ಅಂತ ಬೇರೆ ಸೆಪ್ರೇಟ್ ಪಾಲಿಸಿ ಮಾಡಿ, ಅದ್ರ ಜೊತೆನಲ್ಲಿ ಸಾಕಷ್ಟು ನಮ್ಮ ರಿಕ್ವೆಸ್ಟ್, ಅವ್ರಿಗೆ is of doing business ಭಾಳ ಮುಖ್ಯ. ಅದಕ್ಕೆ ನಮಗೆ ಮುಖ್ಯವಾಗಿ ನಾವು ಮಿನಿಸ್ಟರ್ನ ಬೇಡ್ಕೊಳೋದು ಏನಂದರೆ, ನಮಗೆ ಒಂದು MSE policy ಒಂದು ರೆಡಿ ಮಾಡಿ, 90% small industries, 96% small industries ಅವ್ರಿಗೆ ಅಂತ ಬೇರೆ ಸೆಪ್ರೇಟ್ ಪಾಲಿಸಿ ಮಾಡಿ, ಅದ್ರ ಜೊತೆನಲ್ಲಿ ಸಾಕಷ್ಟು ನಮ್ಮ ರಿಕ್ವೆಸ್ಟ್ ಇದೆ. ಅದೆಲ್ಲ ನಮ್ಮದು ಇವಾಗ Ministry of MSME, Government of ಇಂಡಿಯಾನಲ್ಲಿ ಮೂಲಕ ಒಂದು ಮೀಟಿಂಗ್ ಆಗಿದೆ. ಇನ್ನೊಂದು ಮೀಟಿಂಗ್ ಜಾರಿಗೆ ಇಟ್ಕೊಂಡಿದ್ದಾರೆ ಬರೋ ತಿಂಗಳಿನಲ್ಲಿ. ಆವಾಗ ನಾವು ಡಿಸ್ಕಷನ್ ಮಾಡಿ ಅದು ಮುಂದೆ ತೊಗೊಂಡು ಹೋಗಬೇಕು ಅಂತ ಯೋಚಿಸ್ತಾ ಇದ್ದೀವಿ. KCCI ನಮ್ಮದು ಕರ್ನಾಟಕಕ್ಕೆ ಸೀಮಿತವಾಗಿ ಇದ್ರೂ ನಮಗೆ ಬೇಕಾಗಿರೋದು ಬೋತ್ ಸ್ಟೇಟು ಸೆಂಟ್ರಲ್ ಎರಡು ಮುಖ್ಯನೇ ಒಂದು MSMEಗೆ. ಸೊ ಇಬ್ಬರು ಗೌರ್ಮೆಂಟ್ಸ್, ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ನ ಬೋರ್ಡ್ಸ್ನಲ್ಲಿ ನಾವು ಕೂತಿದ್ವಿ. ಅದರಲ್ಲಿ ನಮ್ಮ ಸದಸ್ಯರಿಗೆ ಏನೇನು ಬೆನಿಫಿಟ್ಸ್ ಬೇಕೋ ಅದೆಲ್ಲ ಮಾಡ್ತೀವಿ. ಅದಕ್ಕೆ ಬೇಕಾಗಿರೋದು ಆ ಒಬ್ಜೆಕ್ಟಿವು ವಿಷನ್ಗೆ ಬೇಕಾಗಿರೋದು ಸಾಕಷ್ಟು events, programs, policy level discussions, dialogues, trade shows ಎಲ್ಲ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮದು ಬರೋದು ಲಾಸ್ಟ್ ಹೋದ ವರ್ಷ, ಅದಕ್ಕೆ ಮುಂಚೆ ವರ್ಷ ಮಾಡಿರೋದು MSME ಕಾನ್ಕ್ಲೇವು. ಹೋದ ಸತಿ 250 ಸ್ಟಾಲ್ಸ್ ಇತ್ತು. ಈ ಸತಿ ದೊಡ್ಡ ಮಟ್ಟಕ್ಕೆ ಒಂದು 600 ಸ್ಟಾಲ್ಸ್ ಇಟ್ಬಿಟ್ಟು ನಮ್ಮದು ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ಬರೋ ವರ್ಷ ಮಾಡಬೇಕು ಅಂತ ಇದ್ವಿ. ಅದಕ್ಕೆ ಮೇಡಮ್ ಲೀಡರ್ಶಿಪ್ನಲ್ಲೇ ಆಗುತ್ತೆ ಈ MSME ಕಾನ್ಕ್ಲೇವು. ಅದ್ರ ಮೂಲಕ ಮುಂದಕ್ಕೆ ತೊಗೊಂಡೋಗ್ಬೇಕು ಅಂತ ನಾವೆಲ್ಲರೂ ಜೊತೆ ಸೇರಿ ಮಾಡ್ತಾ ಇದ್ದೀವಿ.
Thank you.
Peenya ಕೈಗಾರಿಕಾ ಸಂಘದ ಅಧ್ಯಕ್ಷರು. ಬಟ್ ಇವತ್ತಿನ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ. ಇವತ್ತು ನಮ್ಮ ಪೀಣ್ಯ ಕೈಗಾರಿಕಾ ಸಂಘದವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತೀವಿ. ಅವರು ಎಸ್ಪೆಷಲಿ ಪೀಣ್ಯ ಕೈಗಾರಿಕಾ ಪ್ರದೇಶಕ್ಕೆ ಭಾಳ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ 54 ಕೋಟಿ ಈ ಒಂದು ಇದರ ಒಂದು ಸ್ಯಾಂಕ್ಷನ್ ಅನ್ನು ಕೂಡ ಪೀಣ್ಯ ಒಂದು ಪ್ರದೇಶಕ್ಕೆ ಮಾಡಿದ್ದಾರೆ. ಆಮೇಲೆ ಇತ್ತೀಚೆಗೆ ಕಳೆದ ಬಾರಿ FKCC ಕಾಶ್ and PA ಇದು MSME conclave ಮಾಡಿದ್ದೀವಿ. ಫಸ್ಟ್ ಟೈಮ್ 160 ಸ್ಟಾಲ್ಗೆ MSMEಯಿಂದ ಅಪ್ರೂವ್ ಸಿಕ್ಕಿದೆ. ಬಟ್ ಇದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಇದಕ್ಕೆ ನಾವು ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಇವರು ಸಾಕಷ್ಟು ಕೂಡ MSME ಆಗಲಿ, ESI ಆಗಲಿ, ಮೊನ್ನೆ ರೀಸೆಂಟಾಗಿ ನಮ್ಮ ಕೈಗಾರಿಕಾ ಸಂಘದಲ್ಲಿ EPFO ಮೂಲಕ ELS scheme ಅಂತದ್ದು ಕೂಡ ಇವರು ಇನಾಗ್ರೇಟ್ ಮಾಡಿದರು. ESI ಸ್ಕೀಮಲ್ಲೂ ಕೂಡ ಸಾಕಷ್ಟು ಮಾಡಿದ್ದಾರೆ. MSMEದಲ್ಲಿ ರ್ಯಾಂಪ್ ಪ್ರೋಗ್ರಾಮ್ ಮಾಡಿ ಸಾಕಷ್ಟು MSMEಗಳಿಗೆ ಅನುಕೂಲ ಆಗುವಂಥ ಸ್ಕೀಮನ್ನು ತೊಗೊಂಡು ಬರ್ತಾ ಇದ್ದಾರೆ. ಬಟ್ ಅವರಿಗೆ ಇದೇ ಥರ ಇನ್ನೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಒಳ್ಳೆ ಪೊಸಿಷನ್ ಸಿಗಲಿ, MSMEಗಳಿಗೆ ಅನುಕೂಲ ಮಾಡಿಕೊಳ್ಳಿ, ಒಳ್ಳೆ ಫೆಸಿಲಿಟಿ ಕೊಡಲಿ, ದೇವರವರಿಗೆ ಒಂದು ಶಕ್ತಿ ಕೊಡಲಿ ಅಂತ ನಾನು ಅವರ ದೇವರ ಹತ್ರ ಬೇಡ್ಕೊಂಡು ಅವರಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ನಾವು ಹೇಳ್ತೀವಿ. Thank you.
Down ಮಾಡಿ ಸಿನಿಮಾ ಮೈಕು.
ಇದೇ ಸಂದರ್ಭದಲ್ಲಿ ನನಗೂ ಆಶೀರ್ವಾದ ಮಾಡೋಕ್ಕೆ ನಮ್ಮ ಕ್ಷೇತ್ರದ, ನಮ್ಮ ಭಾಗದ ನಾಯಕರು ಬಂದಿದ್ದಾರೆ, ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬಂದಿದ್ದಾರೆ. ಅವರೆಲ್ಲರ ಪ್ರೀತಿ ವಿಶ್ವಾಸದ ಕಾರಣಕ್ಕಾಗಿ ನಾನಿವತ್ತು ಈ ಜಾಗಕ್ಕೆ ತಲುಪಕ್ಕೆ ಸಾಧ್ಯ ಆಗಿದೆ. ಒಂದು ಸಾಮಾನ್ಯ ಹಳ್ಳಿಯಿಂದ ನಾನು ಬಂದಂಥವಳು, ಕಾಡಿಂದ ಬಂದಂಥವಳು, ಮೇಷ್ಟ್ರಿಲ್ಲದ ಶಾಲೆಯಲ್ಲಿ ಓದಿದಂಥವಳು. ಇದೆಲ್ಲವೂ ಸಾಧ್ಯ ಆಗಿರೋದು ನರೇಂದ್ರ ಮೋದಿ ಅಂತ ನಾಯಕನ ನೇತೃತ್ವದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ಜನರ ಪ್ರೀತಿ, ಜನರ ಆಶೀರ್ವಾದ ಮತ್ತು ಚಾಮುಂಡೇಶ್ವರಿ ಆಶೀರ್ವಾದ. ಅದಕ್ಕಾಗಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Thank you madam.
ಇಂದು ನಮ್ಮ ಕೇಂದ್ರ ಮಂತ್ರಿಗಳಾದ ಶ್ರೀ ಶೋಭಾ ಕರಂದ್ಲಾಜೆ ಅವರ ಹುಟ್ಟುಹಬ್ಬ. ನಾವು ನಮ್ಮ ಬಿಜೆಪಿ ನಾವೇನು ಹೇಳ್ತೀವಿ, what is difference ಅಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇವರು ಬೆಳೆದು ಬಂದು ನಮ್ಮ ಪಕ್ಷದಲ್ಲಿ ರಾಜ್ಯದ ಮಂತ್ರಿಗಳಾಗಿ ಮತ್ತೆ ಕೇಂದ್ರದ ಮಂತ್ರಿಯಾಗಿ ಅತ್ಯುನ್ನತ ಇವತ್ತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಒಂದು ಹುದ್ದೆಗಳಲ್ಲಿ ಆ ಹುದ್ದೆಗೆ ಒಂದು ನ್ಯಾಯ ತುಂಬ್ತಾರೆ. ಹಾಗೆ ಒಂದು ಪಾರ್ಟಿಗೆ ಇವರು ಒಂದು ಅಸೆಟ್ ಅಂತಾನೆ ನಾವು ಹೇಳ್ಬೋದು ಶೋಭಾ ಮೇಡಮ್ ಅವರು. ಹಾಗಾಗಿ ಇವರಿಗೆ ಇನ್ನೂ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ದೇವರು ಆಯು ಐಶ್ವರ್ಯ ಎಲ್ಲವನ್ನು ಭಗವಂತ ಕರುಣಿಸಲಿ ಅಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ಕೋರ್ತೇನೆ.
ಒಳ್ಳೆ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳೋದು, ಒಳ್ಳೆ ಇದರಲ್ಲೆಲ್ಲ ಮಾಡ್ಕೊಳೋದೆಲ್ಲ ಮಾಡ್ಕೊತಾರೆ. ಆದರೆ ಮೇಡಮ್ ಅವರು ಸರಳವಾಗಿ ಒಂದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜೊತೆ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆ ಮಾಡ್ಕೊಂಡು ಅದು ನಮಗೆ ತುಂಬ ಸಂತೋಷವಾದ ಒಂದು ವಿಚಾರ. ಮೊದಲನೇದಾಗಿ ಇದು ಮಾಡ್ತೀವಿ. ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಬಿಟ್ಟು ಇನ್ನೂ ಜನಸೇವೆ ಮಾಡೋದಕ್ಕೆ ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ ಅಂತಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ SC ಮೋರ್ಚಾದ ಪರವಾಗಿ ನಾನು ಮತ್ತೊಮ್ಮೆ ಮೇಡಮ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸಚಿವರಾಗಿದ್ದಾರೆ, ಆದರೂ ಸಹ ಇಲ್ಲಿ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ತಾರೆ. ಕಾರ್ಯಕರ್ತರನ್ನೆಲ್ಲ ಒಗ್ಗೂಡಿಸ್ಕೊಂಡು ಏನು ಕೆಲಸಗಳು ಮಾಡಬೇಕೆಲ್ಲ ಎಲ್ಲ ಪಾರ್ಟಿಯಲ್ಲಿ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಬೇಡಿಕೆಗಳೇನು ಏನೇ ಒಂದು ವ್ಯವಸ್ಥಿತವಾಗಿ ಕೊಟ್ಟರೆ ಇಮಿಡಿಯೇಟ್ಲಿ ನಮ್ಮನ್ನ ಈಡೇರಿಸ್ತಾ ಇದ್ದಾರೆ. ಯಾರೇ ಬರಲಿ ಎಲ್ಲರನ್ನೂ ಒಳ್ಳೆ ನಾವು ಅವರೂ ಸಹ ಸಚಿವರ ಅಂತ ನೋಡ್ಕೊಳಲ್ಲ. ಭಾರತೀಯ ಜನತಾ ಪಾರ್ಟಿ ಅಂದರೆ ಅದೊಂದು ಶಿಸ್ತುಬದ್ಧವಾದಂಥ ಒಂದು ಪಾರ್ಟಿ. ಅದರಲ್ಲಿ ಕಾರ್ಯಕರ್ತನ ಏನಿರ್ತಾರೋ ಸಚಿವರಾಗಿದ್ರು ಸಹ ಕಾರ್ಯಕರ್ತನ ಮಟ್ಟದಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಒಂದು ಭಾರತೀಯ ಜನತಾ ಪಾರ್ಟಿಗೆ ಅದೊಂದು ವಿಚಾರವಾದ ಒಂದು ವಸ್ತು ಅಂತ ನಾವು ಹೇಳ್ಬೋದು. ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊಂಡು ಹೋಗ್ಬೋದು.
ಓಕೆ.
ಧನ್ಯವಾದಗಳು.